ಹಲೋ ಫ್ರೆಂಡ್ಸ್, ಬೆಳಗ್ಗೆ ಆಗಿದ ತಕ್ಷಣ ಫಸ್ಟ್ ಬಿಸಿ ಬಿಸಿ ಫಿಲ್ಟ್ರ್ ಕಾಫಿ ಸಿಕ್ಕರೆ ಎಷ್ಟು ಸೂಪರಾಗಿರುತ್ತಲ್ಲ. ಬಟ್ ಅದ್ರ ಜೊತೆಯಲ್ಲಿ ಹಾಲಿನ ಬೆಲೆ ಏನಾಗಿದೆ ಈಗ ದುಬಾರಿ. ಜೊತೆಲಿ ನ್ಯೂಸ್ ಪೇಪರ್ ಓದೋಣ ಅಂದರೆ ಆ ನ್ಯೂಸ್ ಪೇಪರ್ ಬೆಲೆಯೂ ಜಾಸ್ತಿ ಆಗಿದೆ. ಸರಿ, ಈಗ ಬೇಸಿಗೆ ಕಾಲಪ್ಪ, ಸ್ವಲ್ಪ ಫ್ಯಾನ್ ಹಾಕ್ಕೊಂಡು ತಣ್ಣಗೆ ಕೂತ್ಕೊಳ್ಳೋಣ, ಎಲ್ಲ ಕೆಲಸ ಆದಮೇಲೆ ನೋಡ್ರೆ electricity ಬಿಲ್ಲು ಅದು ಜಾಸ್ತಿ ಆಗಿದೆ. ಈಗ ಆಚೆ ಸುತ್ತಾಡ್ಕೊಂಬರೋಣ ಅಂತಂದರೆ ನೋಡ್ರೆ ಅಲ್ಲಿ ಪೆಟ್ರೋಲ್ ಬೆಲೆ ಜಾಸ್ತಿ, ಎಲ್ಲ ದುಬಾರಿ ದುಬಾರಿ ದುಬಾರಿ. ಹೊರಗಡೆ ತಿನ್ನೋಕ್ಕೂ ಆಗಲ್ಲ, ತಿಂದಿರೋಕ್ಕೂ ಆಗಲ್ಲ, ಮನೇಲಿ ಮಾಡದೇ ಇರೋಕ್ಕೂ ಆಗಲ್ಲ, ಮಾಡದೆ ಮಾಡಲೇಬೇಕು. ಸೊ ಇವೆಷ್ಟೆಲ್ಲ ಇಟ್ಕೊಂಡು ಏನಪ್ಪ ಒಂದೇ ಒಂದು ಜಾಸ್ತಿ ಆಗದೆ ಇರೋದು ಏನು ಗೊತ್ತಾ? ಒಂದು ಎರಡು ಮೂರು ಗೆಸ್ ಮಾಡಿ ಏನಾರ. ಎಸ್, ಸಂಬಳ ಜಾಸ್ತಿ ಆಗ್ತಾನೇ ಇಲ್ಲ, ವರ್ಷ ವರ್ಷ ಅದೇ ಸೇಮು, ಏನು ಬದಲಾವಣೆ ಆಗಲ್ಲ. ಸುಮ್ಮನೆ ಒಂಥರ ಮಂಕೆ ಹಚ್ದಂಗೆ ಏನೋ ತೋರಿಸ್ತಾರೆ, ಪೇಪರಲ್ಲಿ ತೋರಿಸಿರ್ತಾರೆ ಜಾಸ್ತಿ ಆಗಿದೆ ಅಂತ, ಬಟ್ ಅದು ಎಲ್ಲೂ ಜಾಸ್ತಿ ಆಗಿಲ್ಲ. ಅಲ್ಲಿಂದ ತೆಗೆದು ಇಲ್ಲಿ, ಇಲ್ಲಿಂದ ತೆಗೆದು ಅಲ್ಲಿ ಹಾಕಿ ಅದೇ ಸಂಬಳ ಕೊಡ್ತಿರ್ತಾರೆ. ಸೊ ಬಟ್ ನಾವೇನು ಮಾಡಬೇಕೀಗ? ಓಕೆ, ಅಟ್ಲೀಸ್ಟ್ ಅದರಲ್ಲೇ ಇರೋದ್ರಲ್ಲಿ ಖುಷಿ ಮಾಡಬೇಕು ಅಂದರೆ ಹಳೆ ಕಾಲದಲ್ಲಿ ಇತ್ತಲ್ಲ ಹಾಗೆ ಕಾಫಿ ಬಂದು ಹಾಲು ಹಾಕೊಂಬಿಡ್ರಿ, ಡಿಕಾಕ್ಷನ್ ಕುಡೀರಿ, ಅಟ್ಲೀಸ್ಟ್ ಒಳ್ಳೇದನ್ಸುತ್ತೆ. ಹಾಗೆ ನ್ಯೂಸ್ ಪೇಪರ್ ಅಂದ್ಬಿಟ್ಟು ಅಕ್ಕಪಕ್ಕದವ್ರ ಜೊತೆ ಮಾತಾಡಿ ಕೂತ್ಕೊಂಡು ಪೇಪರ್ ಬೆಲೆ ಕಮ್ಮಿ ಆಗತ್ತೆ, ಅರೆ ತೊಗೊಳ್ಳೋಷ್ಟಿಲ್ಲ ಅಲ್ವಾ? ಮೊದಲೆಲ್ಲ ಹಾಗೆ ಅಲ್ವಾ, ಒಂದು ಸುದ್ದಿ ಬಂದು ಅಕ್ಕಪಕ್ಕದವ್ರು ಮಾತಾಡಿಕೊಂಡು ಅವರೆಲ್ಲ ಗೊತ್ತಾಗ್ತಿತ್ತು. ಈಗ ಅಕ್ಕಪಕ್ಕದಲ್ಲಿ ಯಾರಿದ್ದಾರೆ ಅಂತಲೇ ನಮ್ಗೆ ಗೊತ್ತಿರಲ್ಲ. ಎಷ್ಟೋ ವರ್ಷದಿಂದ ಇರ್ತೀವಿ, ಎಲ್ಲೋ ನೋಡಿರ್ತೀವಿ ಅವ್ರ ಮುಖ ನೋಡಿದಾಗಲೂ ಅಷ್ಟೇ ಹೊರತಾಗಿ ಒಂದು ಸ್ಮೈಲೂ ಇಲ್ಲ. ಸೊ ಅದೊಂದು ಮಾಡ್ಬೋದು. ಆಮೇಲೆ ಗಾಳಿ, ಗಾಳಿಗೆ ಹಳೆ ಕಾಲದಲ್ಲಿ ಬೀಸಣಿಗೆ ಇಟ್ಕೊತಿದ್ವಿ ನೋಡಿ, ಹಳೆ ಕಾಲದ ಬೀಸಣಿಗೆ ಆ ಥರ ಇಟ್ಕೊಳ್ಳಿ. ಈ ಫ್ಯಾನ್ ಗಾಳಿನೂ ಮೈಕೈ ನೋವು ಅಂತಂತಾರೆ. ಸೊ ಈ ಥರ ನಾವು ಸ್ವಲ್ಪ ಒಂಚೂರು ಚೂರು ಆಲ್ಟ್ರೇಷನ್ಸ್ ಮಾಡಿಕೊಂಡು ಇರೋದ್ರಲ್ಲಿ ಅದು ಚೆನ್ನಾಗಿಲ್ಲ ಅಂದ್ರೂ ಅಂತ ಒಪ್ಕೊಂಡು ಆರಾಮಾಗಿರೋಕ್ಕೆ ಟ್ರೈ ಮಾಡಬೇಕು ಅಲ್ವಾ? ಇಲ್ಲ ಇನ್ನೊಂದು ಏನಪ್ಪ ಆಪ್ಷನ್ ಅಂದರೆ, ಈ ಕೆಲಸ ಕಾರ್ಪೊರೇಟ್ ವರ್ಲ್ಡ್ ಅಂತಾರಲ್ಲ, ಸುಮ್ಮನೆ ಅವೆಲ್ಲ ಹೈಪ್ ಮಾಡಿ ಮಾಲು ಗೀಲು ಆಸೆ ತೋರಿಸೋವೆಲ್ಲ ಬಿಟ್ಟಾಕಿ ಹೋಗಿ ಆರಾಮಾಗಿ ಒಂದು ತುಂಡು ಜಾಗ ಇದ್ರೂ ಸರಿ ಅಲ್ಲೋಗಿ ರೈತರ ಥರ ಒಂದು ಬೆಳೆ ಬೆಳೆದು ಆರಾಮಾಗಿ ಕಷ್ಟಪಟ್ಟರೆ ಅದೇ ಸ್ವಲ್ಪ ಸ್ವರ್ಗದ life ಅನಿಸುತ್ತೆ. ನನಗೆ ಆ ಥರ ಒಪಿನಿಯನ್ ಇದೆ ಈಗ, ಒಂದು ಅನಿಸಿಕೆ, ನಿಮಗೂ ಹಾಗೆ ಅನಿಸ್ತದೆ ಅನಿಸುತ್ತೆ. ಬರೋ ಮುಂದಿನ ವರ್ಷಗಳಲ್ಲಿ ನಮಗೆ ಅದೇ ಒಂದು ದೊಡ್ಡ ಪ್ರೊಫೆಷನ್ ಆಗತ್ತೆ, agriculture ಏ ದೊಡ್ಡ ಪ್ರೊಫೆಷನ್ ಆಗತ್ತೆ. ಊಟ ಸಿಗಬೇಕು ಅಂದರೆ agriculture ಮಾಡಲೇಬೇಕು. ಈಗ ಎಲ್ಲ ಸಿಟಿನಲ್ಲಿದ್ದಾರೆ ಜನ ಎಲ್ಲ, agriculture ಮಾಡೋಂಥ ಪಾಪ ಫಾರ್ಮರ್ಸ್ ಎಲ್ಲ ಇಲ್ಲಿದ್ದಾರೆ ಈಗ ಅಲ್ವಾ? ನೀವೇನಂತೀರಾ? ನಿಮ್ಮ ಒಪಿನಿಯನ್ನ ಕಮೆಂಟ್ಸಲ್ಲಿ ಹಾಕಿ. ನಿಮಗೂ ಅನಿಸ್ತಿರತ್ತೆ ಸುಮಾರು ವಿಷಯಗಳಲ್ಲಿ, ಸೊ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ ವ್ಯೂಸು. Thank you.